ಕುಂದಲಗುರ್ಕಿಯಲ್ಲಿ ರಾಜೀವ್ ಗೌಡ ಕ್ರಿಕೆಟ್ ಕಪ್ ಟೂರ್ನಿಗೆ ಚಾಲನೆ, ಗ್ರಾಮೀಣ ಕ್ರೀಡೆಗೆ ಉತ್ತೇಜನದ ಕೂಗು. ಶಿಡ್ಲಘಟ್ಟ ತಾಲೂಕಿನ ಕುಂದಲಗುರ್ಕಿ ಗ್ರಾಮದಲ್ಲಿ ರಾಜೀವ್ ಗೌಡ ಕ್ರಿಕೆಟ್ ಕಪ್ ಟೂರ್ನಿಮೆಂಟ್ಗೆ ಶನಿವಾರ ಚಾಲನೆ ದೊರೆಯಿತು. ಉದ್ಘಾಟನಾ ಸಮಾರಂಭದಲ್ಲಿ ವಿವಿಧ ಗ್ರಾಮಗಳಿಂದ ಆಗಮಿಸಿದ ಹತ್ತಕ್ಕೂ ಹೆಚ್ಚು ತಂಡಗಳು ಪಾಲ್ಗೊಂಡು ಕ್ರಿಕೆಟ್ ಕಣವನ್ನು ಕಳಕಳಿಯಾಗಿ ಪ್ರಜ್ವಲಿಸಿವೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಶಿಡ್ಲಘಟ್ಟ ಗ್ರಾಮಾಂತರ ಠಾಣೆಯ ಪಿಎಸ್ಐ ಸತೀಶ್ ಮಾತನಾಡಿ, ದೈಹಿಕ ಹಾಗೂ ಮಾನಸಿಕ ಶಕ್ತಿಗಾಗಿ ಕ್ರೀಡೆ ಅತ್ಯವಶ್ಯಕ. ಶಾರೀರಿಕವಾಗಿ ಬಲಿಷ್ಠರಾಗಲು ಕ್ರೀಡಾ ಚಟುವಟಿಕೆಗಳು ಬೇಕು. ದೇಹ ಸಜ್ಜಾಗಿದ್ದರೆ ಮಾತ್ರವಲ್ಲ, ಮನಸ್ಸು ಕೂಡ ದೃಢವಾಗಿರಬೇಕು ಎಂದು ತಿಳಿಸಿದರು. ತಮ್ಮ ಬಾಲ್ಯದ ಆಟದ ನೆನಪುಗಳನ್ನು ಹಂಚಿಕೊಂಡ ಅವರು, ನಾವು ಚಿಕ್ಕವನಾಗಿದ್ದಾಗಲೂ ಗೋಲಿ, ಲಗೋರಿ, ಕಬಡ್ಡಿ ಸೇರಿದಂತೆ ಹಲವಾರು ಆಟಗಳಲ್ಲಿ ಭಾಗವಹಿಸಿದ್ದೆ. ಇಂದಿನ ಯುವಕರು ಮೊಬೈಲ್ಗಳಿಗೆ ಹೆಚ್ಚು ಒಲಿದುಕೊಳ್ಳುತ್ತಿದ್ದಾರೆ. ಅವರು ತಮ್ಮ ಸಮಯದ ಮೌಲ್ಯವನ್ನು ಅರಿತು ಕ್ರೀಡೆ ಹಾಗೂ ಉತ್ಸಾಹದಿಂದ ಜೀವನ ಎದುರಿಸಬೇಕು ಎಂದು ಸಲಹೆ ನೀಡಿದರು. ಇನ್ನು ಜೀವನದಲ್ಲಿ ಗುರಿ ಇರಬೇಕು. ಓದು, ಶಿಸ್ತು ಹಾಗೂ ಉತ್ತಮ ಆರೋಗ್ಯ ಇವು ಸಫಲತೆಗೆ ಆಧಾರ. ಶಿಸ್ತು, ಸಮಯ ಪಾಲನೆ ಮತ್ತು ಶಕ್ತಿಯುತ ದೈಹಿಕ ಸ್ಥಿತಿಯೊಂದಿಗೆ ಬದುಕು ರೂಪುಗೊಳ್ಳಬೇಕು ಎಂಬ ಸಂದೇಶವನ್ನು ಯುವ ಸಮೂಹಕ್ಕೆ ನೀಡಿದರು. ಇನ್ನು ಐಎನ್ಟಿಯುಸಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕುಂದಲಗುರ್ಕಿ ಮುನೀಂದ್ರ ಅವರು ಮಾತನಾಡಿ, ಇಂದಿನ ಆಧುನಿಕ ಯುಗದಲ್ಲಿ ಗ್ರಾಮೀಣ ಯುವಶಕ್ತಿಯನ್ನು ಕ್ರೀಡಾ ವೇದಿಕೆಯಿಂದ ಗುರುತಿಸಬೇಕು. ಈ ಟೂರ್ನಿಯು ಕೇವಲ ಆಟವಲ್ಲ, ಗ್ರಾಮೀಣ ಸಂಸ್ಕೃತಿ, ಸಹಭಾಗಿತ್ವ ಹಾಗೂ ಸಂಘಟನೆಗಳಿಗೆ ಉತ್ತೇಜನ ನೀಡುತ್ತಿದೆ. ಇಂತಹ ಸ್ಪರ್ಧೆಗಳು ನಿರಂತರವಾಗಿ ನಡೆಯಬೇಕು ಎಂದು ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ಕೆಎಂ ವೆಂಕಟೇಶ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಮುನಿರಾಜು, ಸದಸ್ಯರಾದ K P Munireddy, G T Narayanaswamy, N A Venkatesh, Chikkapapanna, K C Anand, Maula Rahmatullah, K P Papanna, Pramod ಮುಂತಾದವರು ಭಾಗವಹಿಸಿದ್ದರು. ಇನ್ನು ತೀರ್ಪುಗಾರರಾಗಿ ಸುರೇಶ್, ಭಾಸ್ಕರ್, ತೇಜಸ್ ಹಾಗೂ ಕೆಜಿಕೆ ಬಾಯ್ಸ್ ತಂಡದ ಸದಸ್ಯರು ಕಾರ್ಯನಿರ್ವಹಿಸಿದರು. ಇನ್ನು ಗ್ರಾಮಸ್ಥರು, ಯುವ ಕ್ರೀಡಾಪಟುಗಳು ಹಾಗೂ ಅಭಿಮಾನಿಗಳು ಭಾರೀ ಸಂಖ್ಯೆಯಲ್ಲಿ ಹಾಜರಿದ್ದು ಕ್ರೀಡಾ ಸಂಭ್ರಮಕ್ಕೆ ಸಾಕ್ಷಿಯಾದರು.
ದೈಹಿಕ ಸುದೃಢ ಸದೃಢತೆಗೆ ನಮಗೆ ಆಟೋ ಆಟೋಟಪಗಳು ಬೇಕಾಗುತ್ತೆ. ಯಾವ ದೇಹ ಸದೃಢವಾಗಿದ್ದಷ್ಟು ಮನಸ್ಸು ಮನಸ್ಸು ಸದೃಢವಾಗಿರುತ್ತೆ. ಹಾಗೆ ನಾನು ಕೂಡ ತುಂಬಾ ಕ್ರಿಕೆಟ್ ಅಂದ್ರೆ ತುಂಬಾ ಅಭಿಮಾನಿ. ನಾನು ಆಟಗಾರನು. ನಾನು ಮೊದ್ಲೆಲ್ಲ ಚಿಕ್ಕ ಚಿಕ್ಕವನಿದ್ದಾಗ ವರೆಗೂ ನಾವು ಕ್ರಿಕೆಟ್ ಆಡ್ತಾ ಇದ್ವಿ. ಹಂಗೆ ಉತ್ಸಾಹ ಇರಬೇಕು. ಈ ತರ ಉತ್ಸಾಹ ಇದ್ರೆ ಒಳ್ಳೆಯದು. ಬರೀ ಉತ್ಸಾಹ ಆಟದಲ್ಲಿ ಮಾತ್ರ ಇರಬಾರ್ದು, ನಿಮ್ಮ ವೈಯಕ್ತಿಕ ಜೀವನದಲ್ಲೂ ಕೂಡ ಇರಬೇಕು ಅಂತಂತ ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕೆ ಅಂತಂದ್ರೆ ಬರೀ ಆಟೋಟಗಳಲ್ಲಿ ತೊಡಗಿಸ್ಕೊಂಡ್ರೆ ನಮ್ಮ ಜೀವನ ಸಾಧ್ಯ ಆಗೋದಿಲ್ಲ. ನಮ್ಗೆ ಆದ ಒಂದು ಜೀವನ ಇದೆ, ಅದ್ರ ಬಗ್ಗೆ ನೀವು ದಯವಿಟ್ಟು ಅದ್ರ ಬಗ್ಗೆ ನೀವು ಕಾಳಜಿ ವಹಿಸ್ಬೇಕಾಗುತ್ತೆ. ಇವಾಗೆಲ್ಲ ನಾವು ಮೊದ್ಲೆಲ್ಲ ಆಟ ನಮ್ಮ ಮೊಬೈಲ್ ಕಾಲದಲ್ಲಿ ತುಂಬಾ ಆಟಗಳನ್ನ ಆಡ್ತಾ ಇದ್ವಿ. ಗೋಲಿ ಆಟ ಆಗಿರ್ಬೋದು, ಲಗೋರಿ ಇರ್ಬೋದು, ಏನೇನೋ ಇರ್ತಾ ಇತ್ತು. ಇವಾಗ ನೀವೆಲ್ಲ ಆಡೋದು ಒಂದೇ ಆಟ, ಕ್ರಿಕೆಟ್ ಒಂದೇ, ಹೌದಾ? ಜಾಸ್ತಿ ಯಾಕಂದ್ರೆ ಮೊಬೈಲ್ ಗೀಳನ್ನ ಬೆಳೆಸ್ಕೊಂಡ್ಬಿಟ್ಟಿರ್ತೀರ. ಮೊಬೈಲ್ ಗೀಳು ಎಷ್ಟ್ರ ಮಟ್ಟಕ್ಕಿದೆ ಅಂತಂದ್ರೆ.
ನಮ್ಮ ಇಡೀ ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಗ್ರಾಮಾಂತರ ಮಟ್ಟದಲ್ಲಿ ಗ್ರಾಮೀಣ ಕ್ರೀಡೆಗಳನ್ನ ಉತ್ತೇಜನ ಮಾಡಬೇಕು, ಗ್ರಾಮೀಣ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ನೀಡಬೇಕು ಎಂಬ ಉದ್ದೇಶದಿಂದ ರಾಜೇಗೌಡಣ್ಣವರ ನೇತೃತ್ವದಲ್ಲಿ ಇವತ್ತು ನಮ್ಮ ತಾಲೂಕು ಮಟ್ಟದ ಪ್ರಥಮವಾಗಿ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಆಯೋಜನೆ ಮಾಡಿದ್ರಿ. ಈ ಒಂದು ಕ್ರಿಕೆಟ್ ಟೂರ್ನಮೆಂಟಲ್ಲಿ ಇವತ್ತು ಇಡೀ ಗ್ರಾಮಾಂತರ ಪ್ರದೇಶದಿಂದ ಸುಮಾರು ಹತ್ತಕ್ಕೂ ಹೆಚ್ಚು ಟೀಮ್ಗಳು ಬಂದು ಇವತ್ತು ನೋಂದಾಯಿಸಿಕೊಂಡಿದೆ. ಇನ್ನು ನಾಳೆ ಸಹ ಏನೋ ಒಂದು ಕ್ರಿಕೆಟ್ ಟೂರ್ನಮೆಂಟ್ ನಡೆಯೋದ್ರಿಂದ ನಾಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಹೆಚ್ಚು ಟೀಮ್ಗಳು ಬರುವಂಥ ಒಂದು ಸೂಚನೆಯಲ್ಲಿದೆ. ಹಾಗಾಗಿ ಈ ಒಂದು ಟೀಮಲ್ಲಿ ಗೆದ್ದಂಥ ಒಂದು ಬಹುಮಾನವನ್ನು ವಿತರಣೆ ಮಾಡೋಕ್ಕೆ ನಮ್ಮ ರಾಜೇಗೌಡಣ್ಣ ನೇತೃತ್ವದಲ್ಲಿ ಮಾಡ್ತಾ ಇದ್ವಿ. ಪ್ರಥಮ ಬಹುಮಾನವಾಗಿ ನಲವತ್ತು ಸಾವಿರ ರೂಪಾಯಿಗಳನ್ನು ಹಾಗೂ ದ್ವಿತೀಯ ಬಹುಮಾನವಾಗಿ ಮೂವತ್ತು ಸಾವಿರ ರೂಪಾಯಿಗಳನ್ನು ಹಾಗೂ ತೃತೀಯ ಬಹುಮಾನವಾಗಿ ಹತ್ತು ಸಾವಿರ ರೂಪಾಯಿಗಳನ್ನ ಸಹ ಈ ಒಂದು ಸಂದರ್ಭದಲ್ಲಿ ನೀಡ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಊರಿನ ಹಿರಿಯ ಮುಖಂಡರು ಮತ್ತು ಕಿರಿಯರು, ಯುವಕರು ಎಲ್ಲರೂ ಮತ್ತು ತಾಲೂಕು ಮಟ್ಟದ ಎಲ್ಲ ಸಂಘ ಸಂಸ್ಥೆ ಸಹ ಸಹಕಾರ ನೀಡಿದ್ದಾರೆ. ಇದೇ ಸಹಕಾರದಿಂದ ಯುವಕರು ಇನ್ನೂ ಉತ್ತಮ ರೀತಿಯಲ್ಲಿ ಕ್ರೀಡೆಗಳಲ್ಲಿ ಭಾಗವಹಿಸಿ ಇನ್ನೂ ಅತಿ ಎತ್ತರಕ್ಕೆ ಬೆಳಿಬೇಕೆಂದು ಈ ಮೂಲಕ ಆಶಿಸ್ತೇನೆ.
ಟೂರ್ನಮೆಂಟ್ ಮಾಡ್ಕೊಂಡಿದ್ದಾರೆ ರಾಜೀವ್ ಗಾಂಧಿ ನೇತೃತ್ವದಲ್ಲಿ. ಆಮೇಲೆ ನಮ್ಮ ವೆಂಕಟೇಶ್ ಅಣ್ಣ ಮುನಿಂದ್ರನು ಇವರೆಲ್ಲ ಸಹಕಾರದಿಂದ
ಮುನ್ರೆಡ್ಡಿ ಸೇರಿ
ಎಲ್ಲರೂ ಸೇರಿ ಎಲ್ಲ ಕ್ರೀಡಾಪಟುಗಳಿಗೆ ನಮ್ಮ ತಾಲೂಕು ಮಟ್ಟದಿಂದ ರಾಜೀವ್ ಎ ಬಿ ಡಿ ಗ್ರೂಪಿಂದ ಧನ್ಯವಾದಗಳು ಹೇಳ್ತೇವೆ.
ಫಸ್ಟ್ ಟೈಮ್ ತಾನೇ ಮಾಡ್ತಾ ಇರೋದಾ?
ಇಲ್ಲಿ ಕ್ರಿಕೆಟ್ ಅಭಿಮಾನಿಗಳೇನಿದ್ದಾರೆ ಕುಂದಲಗುರ್ಕಿಯಲ್ಲಿ, ಅವರು ಪ್ರೋತ್ಸಾಹದಿಂದ ಇವತ್ತಿನ ದಿವಸ ಈ ಕ್ರಿಕೆಟ್ ಪಂದ್ಯವನ್ನು ಏರ್ಪಾಡು ಮಾಡಿರ್ತಕ್ಕಂಥದ್ದು.
Hello hello
ಇದರಲ್ಲಿ ಸುಮಾರು ಹಳ್ಳಿಗಳಿಂದ ಇವತ್ತಿನ ದಿವಸ ಇವರು ಬಂದಿದ್ದಾರೆ, ಆಟಗಾರರು, ಕ್ರೀಡಾಪಟುಗಳು.
ಕ್ರೀಡಾಪಟುಗಳು.
ಆದ್ದರಿಂದ ಇವತ್ತಿನ ದಿವಸ ಇಲ್ಲಿ ಪ್ರಥಮವಾಗಿ ನಾವು ಇವತ್ತಿನ ದಿವಸ ಈ ಕ್ರಿಕೆಟ್ ಟೂರ್ ಟೂರ್ನ ಅರೇಂಜ್ ಮಾಡಿದ್ದೀವಿ. ನಂತರ ನಾವು ಇಲ್ಲಿ ಉತ್ತಮವಾದಂಥ ನಾವು ಕ್ರೀಡಾಂಗಣ ಇಲ್ಲದೇ ಇರೋದ್ರಿಂದ ತಾತ್ಕಾಲಿಕವಾಗಿ ಮಾಡಿದ್ದೇವೆ. ಮುಂದೆ ಒಂದು ಉತ್ತಮವಾದಂಥ ಕ್ರೀಡಾಂಗಣವನ್ನು ನಿರ್ಮಾಣ ಮಾಡಿಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ.
hello ball start ball start ಮಾಡೋಣ ಸುರೇಶಣ್ಣ. ಅಂಪೈರ್ ಭಾಸ್ಕರ್ ಅವರು ಸ್ಟಾರ್ಟ್ ಮಾಡಿ. ವಾ, ಒಳ್ಳೆ ಬೌಲಿಂಗ್ ಅವರು. ಡಾಟ್ ಬಾಲ್ ಆಗಿದೆ. ಡಾಟ್ ಹೌದು ನೋಡು. ಸ್ಟಾರ್ಟ್ ಮಾಡೋಣ ಸುರೇಶಣ್ಣ. ಸುರೇಶಣ್ಣ ಸ್ಟಾರ್ಟ್ ಮಾಡ್ಸು.